ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new video. So ಇವತ್ತು ಕೂಡ ಬೆಳಗ್ಗೆಯಿಂದಲೇ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಚಿನ್ನಮ್ಮ ಯಾಕೆ ಗೊತ್ತಿಲ್ಲ, ಬೇಗನೆ ಎದ್ಬಿಟ್ಟಿದ್ಲು. ಸೊ ಅವಳು ಒಂದ್ಸಲ ಎದ್ಮೇಲೆ ಮಲಗೋದೇ ಇಲ್ಲ. ಮಧ್ಯಾಹ್ನ ಮತ್ತೆ ಸ್ನಾನ ಮಾಡಿಸಿ ಮಲಗಿಸಿದ್ರೆ ಮಾತ್ರನೇ ಮಲಗೋದು, ಮತ್ತೆ ಮಲ್ಕೊಳ್ಳಲ್ಲ. ಸರಿ ಅಂತ ಇನ್ನೇನಂತ ನನ್ನ ಜೊತೆಗೆ ಕರ್ಕೊಂಡೆ. ಅಜ್ಜಿ ಎಷ್ಟು ಕರೆದ್ರೂ ಹೋಗಲೇ ಇಲ್ಲ. ಆಮೇಲೆ ನನಗೆ ಪಪ್ಪು ಅವಳಿಗೆ ಏನಾದರೂ ತಿನ್ನೋಕ್ಕೆ ಕೊಟ್ಟರೆ ತಿನ್ಕೊಂಡು ಕೂತಿರ್ತಾಳೆ, ಇಲ್ಲ ನನಗೇನು ಕೆಲಸ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ನ ಹಾಕಿ ಕೊಟ್ಬಿಟ್ಟೆ. ಅವಳೇನಂದರೆ ಡ್ರೈ ಫ್ರೂಟ್ಸ್ ಸಿಕ್ಬಿಟ್ರೆ ಒಂಥರ ಬೆಲ್ಲ ಸಿಕ್ಕಂಗೆ ಅನಿಸುತ್ತೆ ಅವಳಿಗೆ. ಎಲ್ಲ ಮಕ್ಕಳು ಡ್ರೈ ಫ್ರೂಟ್ಸ್ ತಿನ್ನೋಕೆ ಒದ್ದಾಡ್ತಾರೆ, ಬಲವಂತ ಮಾಡಿ ತಿನ್ನಿಸ್ಬೇಕು. ಇವಳಿಗೆ ಕೊಟ್ಟರೆ ಸಾಕಪ್ಪ ಅಷ್ಟು ತಿನ್ಕೊಂಬಿಡೋಣ ಅನ್ನೋ ಥರ ಇರ್ತಾಳೆ. ಸೊ ಆಲ್ಮೋಸ್ಟ್ ತಿನ್ಕೊತಾಳಲ್ಲ ಅಂತ ಹೇಳ್ಬಿಟ್ಟು ಕೊಟ್ಟೆ. ಸೊ ಹಾಲು ಕಾಯಿಸ್ಬೇಕಿತ್ತು, ಎಲೆಕ್ಟ್ರಿಕ್ ಸ್ಟೌವಲ್ಲೇ ಕಾಯಿಸ್ಬಿಟ್ಟೆ. ಯಾಕೆಂದರೆ ನಾನು ಗ್ಯಾಸಲ್ಲಿ ಕಾಯಿಸೋಣ ಅಂತ ಹೇಳ್ಬಿಟ್ಟು ಇನ್ನೊಂದು ಪಾತ್ರೆಯಲ್ಲೇ ಹಾಕಿದ್ದೆ ಹಾಲನ್ನ. ಬಟ್ ಏನಾಯಿತು, ಚಿನ್ನಿಮ್ಮ ಎದ್ಬಿಟ್ಲ, ನಾನು ಗ್ಯಾಸ್ ತಿರುவோದು ಹಚ್ಚೋದು ಎಲ್ಲ ನೋಡ್ತಾ ಇರ್ತಾಳೆ. ಸೊ ನಮ್ಮನೇಲಿ ಅಜ್ಜಿ ಮತ್ತು ಪಾಪು ಇಬ್ಬರೇ ಇರ್ತಾರೆ. ಸೊ ಏನಾದರೂ ಹೆಚ್ಚು ಕಮ್ಮಿ ಆದೀತು ಅಂತ ಹೇಳ್ಬಿಟ್ಟು ಅವಳೆದುರಿಗೆ ಗ್ಯಾಸ್ ಕೂಡ ಹಚ್ಚೋಕೆ ಹೋಗಲಿಲ್ಲ ನಾನು. ಇನ್ನೊಂದು ಪಾತ್ರೆಗೆ ಹಾಕ್ಕೊಂಡು ನಾನು ಸ್ಟೀಲ್ ಪಾತ್ರೆನಲ್ಲಿನೇ ನಾನು ಹಾಲು ಕಾಯಿಸ್ಲಿಕ್ಕೆ ಅಂತ ಕೂತ್ಕೊಂಡೆ. ಕರೆದ್ರೂ ಬರ್ತಾ ಇರಲಿಲ್ಲ ಅವಳು, ಅಲ್ಲೇ ಕೂತ್ಬಿಟ್ಟಿದ್ಲು. ಹಾಗೆ ಬೆಳಗಿನ ತಿಂಡಿಗೆ ಬಂದುಬಿಟ್ಟು ನಾನು ಮಾಮೂಲಿ ತರಕಾರಿ ಒಗ್ಗರಣೆ ಹಾಕ್ಕೊಂಡು ಚಿತ್ರಾನ್ನ ಥರ ಮಾಡಿಕೊಂಡೆ. ಬಟ್ ಯಾಕೆ ಅಂತಂದರೆ ತುಂಬ ವರ್ಕ್ಗಳಿತ್ತು. ಒಂಥರ ನನಗೆ ಮೆಂಟಲಿ ಸ್ಟ್ರೆಸ್ ಅನ್ನಿಸ್ತೈತೆ ಇತ್ತೀಚೆಗೆ. ಯಾವುದೇ ಕೆಲಸ ಮಾಡಬೇಕಂದ್ರೂ ತುಂಬಾ ಕಷ್ಟ ಅನ್ನಿಸ್ತಾಯಿದೆ ಎಲ್ಲನೂ ಮ್ಯಾನೇಜ್ ಮಾಡೋದಾಗಿರ್ಬೋದು. ಈ ಕಡೆ ಮನೆ ಅಡುಗೆ, ಈ ಕಡೆ ಮತ್ತೆ ಬಂದು ಶಾಪಲ್ಲಿ ಒಂದಷ್ಟು ಕೊರಿಯರ್ ಕಳಿಸೋದು. ಸೊ ತುಂಬ ನಾನು ಹೆವಿ ಮಾಡ್ಕೊತಿದ್ದೀನೇನೋ ಅಂತ ಅನ್ನಿಸ್ತಾ ಇದೆ ಇತ್ತೀಚೆಗೆ. ಬಟ್ ನೋಡೋಣ ನೆಕ್ಸ್ಟ್ ಅದೇನಾಗುತ್ತೋ ಗೊತ್ತಿಲ್ಲ, ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಬಟ್ ನನಗೆ ಪರ್ಸ್ನಲಿ ತುಂಬಾ ಆಸೆ ಇದೆ ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತ ಹೇಳ್ಬಿಟ್ಟು ಶಾಪ್ನ. ಬಟ್ ನನಗೆ ಆದಷ್ಟು ಸಪೋರ್ಟ್ ಮಾಡೋಂತಹ ಪರ್ಸನ್ಗಳು ನಮ್ಮ ಮನೇಲಿ ತುಂಬ ಜನ ಇದ್ದಾರೆ. ಆದರೆ ಅದರಲ್ಲಿ ಹೇಳ್ಬೇಕಂದ್ರೆ ನವೀನ್ ಅವರು, ಅವರು ಇರಲಿಲ್ಲ ಅಂದರೆ ನಿಜವಾಗ್ಲೂ ಇದರಲ್ಲಿ ಒಂದು ಪರ್ಸೆಂಟು ನಾನು ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ. ಒಂದು ಬೀಡ್ ಇಲ್ಲ ಅಂದ್ರೂ, ಒಂದು ಸ್ಟೋನ್ ಇಲ್ಲ ಅಂದ್ರೂ ಎಲ್ಲಾದರೂ ಅಡ್ಜಸ್ಟ್ ಮಾಡಿ ತೊಗೊಂಬಂದು ಕೊಡ್ತಾರೆ ನನಗೆ. ಅದೊಂದು ಪ್ಲಸ್ ಪಾಯಿಂಟು. ಅದಾದಮೇಲೆ ಈ ಚಿನ್ನಮ್ಮ ಜೊತೆ ಮಾತಾಡಿಕೊಂಡು, ಅಜ್ಜಿ ಹತ್ರ ಮಾತಾಡಿಕೊಂಡು ಹಾಲೆಲ್ಲ ಉಗ್ಸಿದ್ದಾಯಿತು. ಸೊ ಹಾಗೆ ಅದನ್ನು ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಕ್ಲೀನ್ ಮಾಡಿಕೊಂಡೆ. ಇಲ್ಲಾಂದರೆ ಅದು ಹಾಗೆ ಕರೆ ಕೂತ್ಬಿಡುತ್ತೆ. ಅದು ಒಣಗಿದ್ಮೇಲೆ ಅದನ್ನ ತೊಳೆಯೋದೈತಲ್ಲ, ಅದ್ರ ಕಷ್ಟ ಇನ್ಯಾರಿಗೂ ಬೇಡ ಅನಿಸ್ಬಿಡುತ್ತೆ ಒಂದೊಂದ್ಸಲ.
ಸೊ ಇಲ್ಲಿ ಪಕ್ಕದಲ್ಲಿ ಅನ್ನಕ್ಕೂ ಕೂಡ ಇಟ್ಕೊಂಡಿದ್ದೀನಿ. ರೈಸ್ ಮಾಡಿಬಿಟ್ರೆ ಅದಾಗೋಷ್ಟ್ರೊಳಗಡೆ ನಾನು ತರಕಾರಿನ ಹಚ್ಚಿಟ್ಕೊಂಡ್ಬಿಟ್ರೆ ಹಾಗೆ ಒಗ್ಗರಣೆ ಹಾಗೆ ಕಾಯಿಸ್ಬಿಡ್ಬೋದು ಅಂತಂತೇಳಿ. ಕೊನೆಗೂ ಏನು ಸರ್ಕಸ್ ಮಾಡಿದ್ರೂ ಅವಳು ಹೋಗೋ ಸಿಚುವೇಶನಲ್ಲಿನೇ ಇರಲಿಲ್ಲ. ಸರಿ ಹೋಗೋಣ ಬಾ ಅಂತ ಹೇಳ್ಬಿಟ್ಟು ಅಜ್ಜಿ ಹತ್ರ ಬಿಡೋಣ ಅಂತ ಹೇಳಿ ಕರ್ಕೊಂಡೆ. ಸೊ ಅಜ್ಜಿ ಹತ್ರ ಅದು ಏನೋ ಒಂದು ಹೇಳಿ ಮಲಗಿಸುತ್ತೆ ಅಂತ ಹೇಳ್ಬಿಟ್ಟು, ಇನ್ನೂ ತುಂಬ ಲೇಟಾಗಿತ್ತು, ಆದರೂ ಅವಳು ಮಲ್ಕೊತಾನೆ ಇರಲಿಲ್ಲ. ಇನ್ನೂ ಟೈಮ್ ತುಂಬ ಇತ್ತು ಅವಳು ಎದ್ದೇಳೋಕ್ಕೆ. ಅವಳು ಎದ್ದೇಳದೆ ಸೆವೆನ್ ಓ ಕ್ಲಾಕ್ ಹಂಗಾಗುತ್ತೆ. ಕೊನೆಗೆ ಅವಳನ್ನ ಬಿಟ್ಟು ಬಂದೆ. ಸೊ ಅವಳ ಜೊತೆ ಆಟ ಆಡ್ಕೊಂಡು ತರಕಾರಿ ಹಚ್ಚಿದೆ. ಸೊ ಈಗಲಾದರೂ ಹೋಗ್ತಾಳೇನೋ ಅಂತ ಹೇಳ್ಬಿಟ್ಟು. ಅವಳಿಗೇನೋ ಗೊತ್ತಿಲ್ಲ, ಗ್ಯಾಸ್ ಕಟ್ಟೆ ಮೇಲೆ ಕೂತ್ಕೊಂಡು ಆಟ ಆಡಬೇಕಂದ್ರೆ ತುಂಬಾ ಇಷ್ಟ ಅನಿಸುತ್ತೆ ಅಡುಗೆ ಮಾಡ್ಕೋಬೇಕಾದ್ರೆ. ಸೊ ಯಾವಾಗಲೂ ಅಮ್ಮ ಅಮ್ಮ ಎತ್ಕೋ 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 ಅಂತಿರ್ತಾಳೆ. ಬಟ್ ಒಂದೊಂದು ಸಲ ಏನಾಗುತ್ತೆ ಅಂದರೆ, ಸೊ ಗ್ಯಾಸ್ ಮೇಲೆ ಅಡುಗೆ ಮಾಡ್ಬೇಕಾದ್ರೆ ಅವಳನ್ನ ಹಿಡ್ಕೊಂಡು ಮಾಡೋದು ತುಂಬಾ ಕಷ್ಟ ಅನಿಸ್ಬಿಡುತ್ತೆ. ಅವಳೆಲ್ಲಾದ್ರೂ ಅಬ್ಸರ್ವ್ ಮಾಡ್ತಾ ಇರ್ತಾಳಲ್ಲ, ಮಕ್ಕಳಿಗೆಲ್ಲನೂ ಸಹ ಎಲ್ಲನೂ ಸಹ ನಾವೇನು ಮಾಡ್ತೀವೋ ಅದನ್ನೇ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಸೊ ಅದಕ್ಕೋಸ್ಕರ ಅವಳೆದುರಿಗೆ ಗ್ಯಾಸ್ ಹಚ್ಚೋದಾಗಲಿ ಏನಾಗಲಿ ಅವಳೆದುರಿಗೆ ಮಾಡೋದು ಸ್ವಲ್ಪ ಕಷ್ಟ. ಅದಾದಮೇಲೆ ಇಲ್ಲಿ ನಾನು ಹೇಳಿದ್ನಲ್ಲ ರೆಸಿಪಿನ ಮಾಡ್ಕೊಳ್ಳೋಣ ಅಂತ ಹೇಳಿ ಇಟ್ಕೊಂಡೆ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಕಾಳು ಜೀರಿಗೆನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವನ್ನು ಸಹ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕರಿಬೇವನ್ನ ಹಾಕ್ಕೊಂಡು ಆದಮೇಲೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನನಗೆ ಇದೇ ತರಕಾರಿ ಬೇಕು ಅದೇ ತರಕಾರಿ ಬೇಕು ಅಂತೇನಿಲ್ಲ. ಮನೇಲಿ ಎಷ್ಟು ತರಕಾರಿ ಇರುತ್ತೋ ಅಷ್ಟು ತರಕಾರಿನೂ ಸಹ ಬಳಸ್ಕೊತೀನಿ. ನಮ್ಮನೇಲಿ ಇದೇ ಥರ ಅಡುಗೆ ಬೇಕು ಅಂತ ಕೇಳಿದ್ರು ಸಹ ಯಾರೂ ಇಲ್ಲ, ಮಾಡಿದ್ದನ್ನು ಅಚ್ಚುಕಟ್ಟಾಗಿ ತಿಂದ್ಬಿಟ್ಟು ಎದ್ದೋಗ್ತಾರೆ. ಸ್ವಲ್ಪ ನಾನಿಲ್ಲಿ ಈರುಳ್ಳಿನ ಉದ್ದುದ್ದಾಗೇ ಹಚ್ಕೊಂಡಿದ್ದೀನಿ, ಪೀಸ್ ಪೀಸ್ ಥರ ಏನೂ ಮಾಡ್ಕೊಂಡಿಲ್ಲ. ಸ್ವಲ್ಪ ಒಂದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಬಾಯಿಸ್ಕೊಬೇಕು. ಸ್ವಲ್ಪ ಅದಕ್ಕೆ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ಬೇಗ ಬೆಂದ್ಕೊಳ್ಳುತ್ತೆ ಅಂತ ಹೇಳಿಬಿಟ್ಟು ಅದನ್ನು ಸಹ ಬಾಡಿಸ್ಕೊತಾ ಇದ್ದೀನಿ. ಅದಾದಮೇಲೆ ಇದಕ್ಕೆ ಇವಾಗ ನಾನು ಬೀನ್ಸ್ನ ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ನೀವು ಚಿತ್ರಾನ್ನ ಟೈಪ್ ಮಾಡಬೇಕಾದ್ರೆ ಈ ಥರ ಎಲ್ಲ ತರಕಾರಿನೂ ಆ್ಯಡ್ ಮಾಡಿಕೊಂಡು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ, ಕಲರ್ಫುಲ್ಲಾಗಿ ಕೂಡ ಕಾಣಿಸುತ್ತೆ. ಮೆಣಸಿನ್ಕಾಯಿ ಮತ್ತು ಬೀನ್ಸ್ನ ಒಟ್ಟಿಗೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅದಾದಮೇಲೆ ಅದು ಕೂಡ ಸ್ವಲ್ಪ ಹಸಿ ವಾಸನೆ ಹೋಗಿ ಸ್ವಲ್ಪ ಅರ್ಧಂಬರ್ಧ ಬೆಂದಾದಮೇಲೆ ಆ ಟೊಮೆಟೊ ಮತ್ತು ಕ್ಯಾರೆಟ್ ತುರಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಕ್ಯಾರೆಟ್ನ ಪೀಸ್ ಪೀಸ್ ಮಾಡ್ಕೊಂಡಿಲ್ಲ, ತುರಿದ್ಬಿಟ್ಟಿದ್ದೀನಿ ಹಾಗೇ, ಯಾಕೆಂದರೆ ಚೆನ್ನಾಗಿರುತ್ತೆ ನೋಡಿದಾಗ ನೀವು ಕ ಅದು ಅನ್ನಕ್ಕೆ ಮಿಕ್ಸ್ ಮಾಡಿದ್ಮೇಲೆ. ಸೊ ಅದಕ್ಕೋಸ್ಕರ ನಾನು ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಸೊ ಆಲ್ಮೋಸ್ಟ್ ತರಕಾರಿನ ಫುಲ್ಲು ಡೀಪ್ ಫ್ರೈ ಮಾಡೋದಕ್ಕೆ ಹೋಗಲ್ಲ ನಾನು. ಅದಾದಮೇಲೆ ಸ್ವಲ್ಪ ಅರಶಿನ ಪುಡಿನ ಆ್ಯಡ್ ಮಾಡಿಕೊಂಡು ಒಂದು ಮಿಕ್ಸ್ನ ಕೊಟ್ಕೊಂಡು ಒಂದು ಎರಡು ನಿಮಿಷ ಹಾಗೆ ಬಿಟ್ಬಿಡ್ತೀನಿ ಲೋ ಫ್ಲೇಮಲ್ಲಿ. ಆದಷ್ಟು ತರಕಾರಿಗಳನ್ನ ಲೋ ಫ್ಲೇಮಲ್ಲಿ ಬೇಯಿಸ್ಕೊ ಬೇಯಿಸ್ಕೊಳ್ಳೋದೇ ಬೆಸ್ಟ್ ಅನಿಸುತ್ತೆ. ಅದು ಫುಲ್ಲು ಬೆಂದೋಗ್ಬಿಟ್ರೆ ಅದರಲ್ಲಿ ಇನ್ನೇನಿರುತ್ತೆ ಹೇಳಿ. ಸೊ ಅದಕ್ಕೋಸ್ಕರ ಆದಷ್ಟು ತರಕಾರಿಗಳನ್ನ ಅರ್ಧಂಬರ್ಧ ಬೇಯಿಸ್ಕೊಳ್ಳೋದೇ ಬೆಟರು. ಸೊ ನೋಡ್ತಾ ಇರ್ಬೋದು. ಇವಾಗ ಇದಕ್ಕೆ ನಾನು ಸ್ವಲ್ಪ ಶೇಂಗಾ ಬೀಜ ಮತ್ತು ಕಡಲೆಬೇಳೆನ ಸ್ವಲ್ಪ ಮೊದಲಿಗೆ ಕರ್ಕೊಂಡು ಎತ್ತಿಟ್ಕೊಂಡಿದ್ದೆ, ಅದನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಲಾಸ್ಟಿಗೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಇದನ್ನು ಕೊತ್ತಂಬರಿ ಸೊಪ್ಪನ್ನ ಬಂದುಬಿಟ್ಟು ನೀವು ಅನ್ನಕ್ಕೇನು ಸಹ ಮಿಕ್ಸ್ ಮಾಡ್ಕೊಳ್ಬೋದು. ಅನ್ನಕ್ಕೆ ಕಾಲ್ಸಿದಾದಮೇಲೆ ಇಲ್ಲಿ ನಾನು ಅದಕ್ಕೇ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ ನಾನು ಮತ್ತು ಅನ್ನಕ್ಕೇನು ಹಾಕ್ಕೊಳ್ತಾ ಇಲ್ಲ. ನನ್ನ ಮಗಳ ಕಾಟಕ್ಕೆ ನಾನು ಏನೇನು ಮಾಡ್ತಿದ್ದೀನೋ ನನಗೆ ಗೊತ್ತಾಗ್ತಿಲ್ಲ ಹೇಳಬೇಕು ಅಂತಂತಂದರೆ. ಎಲ್ಲದಕ್ಕೂ ನಾನು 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 ಅಂದ್ಕೊಂಡು ಬಂದುಬಿಡ್ತಾಳೆ. ನನಗೆ ಯಾಕಾದರೂ ಎದ್ಲೋ ಇಷ್ಟೊತ್ತಿಗೆ ಅನ್ನೋ ಅಷ್ಟು ಸಿಟ್ಟು ಬಂದಿತ್ತು ನನಗೆ. ಸೊ ಫೈನಲಿ ಹಂಗು ಹಿಂಗು ಮಾಡಿಕೊಂಡು ಚಿತ್ರಾನ್ನನ ರೆಡಿ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಇದಾದಮೇಲೆ ನಾನು ಡೈರೆಕ್ಟಾಗಿ ಶಾಪ್ಗೆ ಬಂದುಬಿಟ್ಟೆ. ಅಲ್ಲಿ ಮತ್ತೆ ಇನ್ನೇನು ಸಹ ವೀಡಿಯೋನ ಕ್ಲಿಪ್ಪಿಂಗ್ನ ತೊಗೊಳಕ್ಕೆ ಹೋಗಲಿಲ್ಲ. ಇವತ್ತು ಮಾಡಿರೋಂತಹ ವರ್ಕ್ ಬ್ಲೌಸ್ಗಳನ್ನ ತೋರಿಸ್ತೀನಿ. ಮತ್ತು ಶಾಪಲ್ಲಿ ವರ್ಕ್ ಹಾಕೋದು ಅದು ಯಾವುದನ್ನು ಸಹ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮತ್ತು ನಿನ್ನೆ ಏನಾಗಿತ್ತು ಅಂತಂದರೆ, ಹಾಕಿರೋ ವೀಡಿಯೋನೇ ಮತ್ತೇನೂ ಸಹ ಆ್ಯಡ್ ಹಾಕಿರೋ ವೀಡಿಯೋನ ಮತ್ತೇನೂ ನಾನು ಅದನ್ನು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿ ಅಪ್ಲೋಡ್ ಮಾಡಿದ್ದೆ. ಅದು ಬೈ ಮಿಸ್ಸಾಗಿ ಆಗಿರೋದು. ಇನ್ನೊಂದು ವೀಡಿಯೋ ಹಾಕಬೇಕಿತ್ತು, ಸೇಮ್ ಡಿಸೈನ್ಸ್ ತೋರಿಸ್ತಾ ಇರೋದು, ಅದು ಮಿಸ್ ಆಗಿಬಿಟ್ಟು ಬಂದಿದೆ ಅಷ್ಟೇ. ಅದಾದಮೇಲೆ ಇದು ಒಂದು ಡಿಸೈನು. ಇದು ಕಲರ್ ಕಾಂಬಿನೇಷನ್ ಇದ್ದರೆ ನಿಜವಾಗ್ಲೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಜಸ್ಟ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಈ ಡಿಸೈನ್ನ ಹಾಕಿರೋದು. ಬ್ಯಾಕ್ ಆದ್ರೂ ಅಷ್ಟೇ ತುಂಬಾ ಗ್ರ್ಯಾಂಡಾಗಿ ಬರುತ್ತೆ, ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಇದೇನೆಂದರೆ ಇವಾಗ ಒಂಥರ ಸ್ಯಾರೀಸ್ ಬಂದಿದ್ದಾವಲ್ಲ, ಒಂಥರ ಸ್ಮೂತಾಗೆ ಇರುತ್ತೆ, ಸ ಒಂಥರ ಪ್ಲಾಸ್ಟಿಕ್ ಅನಿಸುತ್ತೆ ನನಗೆ ಆ ಥರ ಸ್ಯಾರಿಗಳು ನೋಡಿದ್ರೆ. ಸೊ ಆ ಥರ ಕಾಣಿಸುತ್ತೆ ನೋಡಲಿಕ್ಕೆ. ಅದಕ್ಕೆ ಅದರಲ್ಲಿ ಒಂದು ಮೂರು ನಾಲ್ಕು ಕಲರು ಮಿಕ್ಸ್ ಬಂದಿತ್ತು. ಸೊ ಅವ್ರು ಇದಕ್ಕೆ ವರ್ಕ್ ಮಾಡಿಕೊಡಿ ಅಂತ ಕೇಳಿದರು. ಸರಿ, ಅವ್ರು ಅವ್ರೇನು ರಿಕ್ವೈರ್ಮೆಂಟ್ ಮಾಡ್ತಾರೋ ಕಸ್ಟಮರು ಅದನ್ನು ನಾವು ಹಾಕಿ ಕೊಡಲೇಬೇಕಾಗತ್ತೆ. ಸೊ ಅದನ್ನು ನಾನು ಇಲ್ಲಿ ಹಾಕಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದೇ ಡಿಸೈನು ಇನ್ನೊಂದು ಮೈಸೂರು ಸಿಲ್ಕ್ ಸ್ಯಾರಿಗೆ ಹಾಕಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ಅದನ್ನೇನಂದರೆ ಅದನ್ನು ಡಿಸೈನ್ ತೋರ್ಸೋಕ್ಕಾಗಲಿಲ್ಲ ನಿಮಗೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಹೇಳಬೇಕು ಅಂತಂದ್ರೆ ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು. ಇದು ನೋಡ್ಬೋದು ಫುಲ್ ಡಿಸೈನ್ ಯಾವ ಥರ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ತುಂಬಾ ಗ್ರ್ಯಾಂಡು ಲುಕ್ಕು ಕೊಡುತ್ತೆ ನಿಮಗೆ. ಈ ಡಿಸೈನ್ ಬೇಕು ಅಂದರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಕೊಟ್ಟಿರ್ತೀನಿ, ನೀವು ಬೈ ಮಾಡ್ಬೋದು. ಬಿಗ್ ಮಷಿನ್ಗೂ ಅವೈಲೇಬಲ್ ಇದೆ, ಚಿಕ್ಕ ಮಷಿನ್ಗೂ ಅವೈಲೇಬಲ್ ಇದೆ. ನೀವು ಯಾವ ಮಷಿನಿಗೆ ಬೇಕೋ ಕೇಳಿಕೊಂಡು ಬೈ ಮಾಡ್ಬೋದು. ತುಂಬ ಜನ ನಿನ್ನೆ ಕಾಲ್ ಮಾಡಿದ್ರಿ, ಕಾ ಡಿಸೈನ್ ಕಳಿಸ್ಕೊಡಿ ಡಿಸೈನ್ ಕಳಿಸ್ಕೊಡಿ ಅಂತ ಹೇಳಿಬಿಟ್ಟು. ಸೊ ಏನು ಅಂತಂದರೆ ನಿನ್ನೆ ಸಂಡೇ ಪರ್ಚೇಸ್ ಮಾಡಿರೋಂತಹ ಡಿಸೈನ್ಗಳು ನಾವು ಇನ್ನೂ ಸಹ ಮಂಡೇ ಫುಲ್ಲು ಕಳಿಸ್ಕೊಟ್ಟಿದ್ದೀವಿ. ತುಂಬ ಜನ ಪರ್ಚೇಸ್ ಮಾಡ್ಕೊಂಡಿದ್ರು. ಈ ಸೋಮವಾರ ಕೇಳ್ತಿರೋಂಥವ್ರಿಗೆ ನಮಗೆ ಡಿಸೈನ್ ಒಂದು ಡಿಸೈನು ಕೂಡ ಕಳ್ಸೋದಕ್ಕಾಗಿಲ್ಲ ನಮಗೆ.
ಸೊ ನಮ್ಗೆ ಅರ್ಜೆಂಟಾಗಿ ಬೇಕು ಅಂತಂದರೆ minimum one hour two hour time ಇಟ್ಕೊಂಡು ಡಿಸೈನ ಪರ್ಚೇಸ್ ಮಾಡ್ಕೊಳ್ಳಿ. ಯಾಕೆಂತಂದರೆ ಈಗ ಬಿಗ್ ಮಷಿನ್ ಡಿಸೈನ್ ಕೇಳಿರ್ತೀರ, ಅದನ್ನು ಕಟ್ ಮಾಡಿ ಚಿಕ್ಕ ಮಷಿನ್ಗೆ ಕನ್ವರ್ಟ್ ಮಾಡಿ ಕೊಡಬೇಕಾಗುತ್ತೆ. ಸೊ ಚಿಕ್ಕ ಮಷಿನ್ ಡಿಸೈನು ಬಿಗ್ ಮಷಿನ್ಗೆ ಹಾಕೋಕ್ಕಾಗಲ್ಲ, ಬಿಗ್ ಮಷಿನ್ ಡಿಸೈನು ಚಿಕ್ಕ ಮಷಿನ್ಗಳಿಗೆ ಹಾಕೋಕ್ಕಾಗಲ್ಲ. ಯಾಕೆಂದರೆ ಬಿಗ್ ಮಷಿನ್ ಬ ಫೈಲ್ ಬಂದುಬಿಟ್ಟು ಡಿ ಎಸ್ ಡಿ ಫೈಲ್ ಬರುತ್ತೆ, ಚಿಕ್ಕ ಮಷಿನ್ ಫೈಲ್ ಬಂದುಬಿಟ್ಟು ಜಿಪ್ ಫೈಲ್ ಬರುತ್ತೆ. ಸೊ ಅದಕ್ಕೋಸ್ಕರ ಅಷ್ಟೇ. ಅದಾದಮೇಲೆ ಇದೊಂದು ಡಿಸೈನು ನೋಡ್ತಾ ಇರ್ಬೋದು. ಇದಂತೂ ನನಗೆ ಇದು ಒಬ್ಬರು ಒಬ್ಬರು ಕಸ್ಟಮರ್ ಹಾಕ್ಸ್ಕೊಂಡ್ರು ಅಂತಂದರೆ ಇನ್ನೊಂದು ಇನ್ನೊಬ್ಬರು ನೋಡಿದ ತಕ್ಷಣ ಹಂಗೆ ಬುಕ್ ಆಗ್ತಾಯಿದೆ ಈ ಡಿಸೈನು. ಸ್ಕ್ಯಾಲಪ್ಸ್ ಡಿಸೈನ್ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗೇ ಬರುತ್ತೆ. ಫ್ರಂಟಲ್ಲಿ ನೋಡ್ಬೋದು ಯಾವ ಥರ ಇದೆ ಅಂತ ಹೇಳ್ಬಿಟ್ಟು. ಫಿನಿಶಿಂಗ್ ಅಂತೂ ಹೇಳಂಗೆ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿತ್ತು. ಇದಾದ್ರೂ ಅಷ್ಟೇ ಬಿಗ್ ಮಷಿನ್ಗೆ ಅವೈಲೇಬಲ್ ಇದೆ, ಚಿಕ್ಕ ಮಷಿನ್ಗೂ ಅವೈಲೇಬಲ್ ಇದೆ. ನೀವು ಯಾವ ಮಷಿನ್ ಬೇಕೋ ಆ ಮಷಿನ್ಗೆ ಬೈ ಮಾಡ್ಬೋದು. ಫಿಫ್ಟಿ ರುಪೀಸ್ಗೆ ಒಂದು ಡಿಸೈನ್ ಸಿಗುತ್ತೆ ನಿಮಗೆ. ಸಂಡೇ ಮಾತ್ರನೇ ನಿಮಗೆ ಹಂಡ್ರೆಡ್ಗೆ ತ್ರೀ ಡಿಸೈನ್ ಸಿಗೋದು. ಸೊ ಇನ್ನೂ ಎಂತೆಂಥ ಜನಗಳು ಇರ್ತಾರೆ ಅಂತಂತಂದರೆ ನಾವು ಕೊಡ್ತಿರೋದೇ ಕಮ್ಮಿ ರೇಟಲ್ಲಿ ಇನ್ನೂರು ರೂಪಾಯಿಗೆ ಮೂರು ಅಂತ ಕೊಡ್ತಾ ಇರೋದು ಡಿಸೈನ್ಗಳು. ಸೊ ಅದರಲ್ಲೂ ನಮಗೆ ನಾಲ್ಕು ಕೊಡಲ್ವಾ ಅಂತ ಕೇಳ್ತಾರೆ. ಅಟ್ಲೀಸ್ಟ್ ನಾವು ಮಾಡೋ ಕೆಲಸಕ್ಕಾದ್ರೂ ಬೆಲೆ ಇಲ್ವಾ? ತುಂಬ ಬೇಜಾರಾಯ್ತು ನನಗೆ ಆ ಥರ ಕೇಳಿದಾಗ. ನಾವು ಅಟ್ಲೀಸ್ಟ್ ಅದನ್ನು ನಾವು ಅಷ್ಟು ಕಷ್ಟಪಟ್ಕೊಂಡು ಡಿಸೈನ್ ಸೆಲೆಕ್ಟ್ ಮಾಡಿ ಎಲ್ಲ ನಾವು ಕೇಳೋಂತಹ ಡಿಸೈನ್ನ ಯಾವ ಬುಕ್ಕಲ್ಲೈತೆ ಯಾವ ಫೋಲ್ಡ್ರಲ್ಲೈತೆ ಅಂತ ಹುಡುಕಿ ಅದನ್ನು ಯಾವ ಫೈಲಿಗೆ ಬೇಕೋ ಆ ಫೈಲಿಗೆ ಕನ್ವರ್ಟ್ ಮಾಡಿ ಕೊಡೋ ಅಷ್ಟರಲ್ಲಿ ಸಾಕಾಗಿ ಹೋಗಿರುತ್ತೆ. ಅದರಲ್ಲಿ ನೂರು ರೂಪಾಯಿ ನಾಲ್ಕು ಕೊಡಲ್ವಾ ಅಂತ ಕೇಳ್ತಾರೆ. ಸೊ ಅದಕ್ಕೆ ಅವರು ನೀವು ಎಲ್ಲಿ ಕೊ ಎಲ್ಲಿ ಕೊಡ್ತಾರೋ ಅಲ್ಲೇ ತೊಗೊಂಡುಬಿಡಿ ಅಂದಿದ್ದಕ್ಕೆ ನೀವು ಆ ಥರ ಎಲ್ಲ ಹೇಳ್ಬಾರ್ದು. ಸೊ ಅವರಾದ್ರೂ ಆ ಥರ ಎಲ್ಲ ಕೇಳಬಾರ್ದಾಗಿತ್ತು. ಹೇಳ್ಬೇಕಂತಂದರೆ ನೂರು ರೂಪಾಯಿಗೆ ಮೂರು ಕೊಡಿ, ಎಲ್ಲಿ ಕೊಡ್ತಾರೆ? ಎಲ್ಲೂ ಕೊಡಲ್ಲ ನೂರು ರೂಪಾಯಿಗೆ ಮೂರು. ಸೊ ಇನ್ನು ಎಂತೆಂಥ ಜನಗಳು ನೋಡಬೇಕು ಗೊತ್ತಿಲ್ಲ ನನಗೆ. ಇದಾದಮೇಲೆ ಇದೊಂದು ಡಿಸೈನು, ಇದಾದ್ರೂ ಅಷ್ಟೇ ಪಾಟ್ ನೆಕ್ ಡಿಸೈನು ತುಂಬಾ ಚೆನ್ನಾಗಿ ಬಂದಿತ್ತು. ಮೈಸೂರು ಸಿಲ್ಕ್ ಸ್ಯಾರಿ. ಸೊ ನೋಡ್ತಾ ಇರ್ಬೋದು, ಯಾರೋ ಹೇಳಿದರು ಮೈಸೂರು ಸಿಲ್ಕ್ ಸ್ಯಾರಿಗೆ ರಿಂಕಲ್ಸ್ ಬರುತ್ತೆ, ಡಿಸೈನ್ ಬರಲ್ಲ ಅಂತ ಹೇಳ್ಬಿಟ್ಟು, ತುಂಬ ರಿಂಕಲ್ಸ್ ಬರುತ್ತೆ ಅಂತ. ನೋಡ್ತಾ ಇರ್ಬೋದು, ಇಲ್ಲಿ ಒಂದು ರಿಂಕಲ್ಸ್ ಕೂಡ ಬಂದಿಲ್ಲ ನನಗೆ, ಎಂಥದ್ದಿಲ್ಲ, ತುಂಬಾ ಚೆನ್ನಾಗಿ ಬಂದಿದ್ದಾವೆ ಡಿಸೈನ್. ಆದ್ರೂ ಕಸ್ಟಮರ್ ಆದ್ರೂ ತುಂಬ ಇಷ್ಟಪಟ್ಟರು ಈ ಡಿಸೈನ್ಗಳನ್ನ. ಸೊ ಇದಕ್ಕೂ ಬಂದುಬಿಟ್ಟು ಸಿಕ್ಸ್ ಫಿಫ್ಟಿಯಿಂದ ಸೆವೆನ್ ಫಿಫ್ಟಿವರೆಗೂ ಪ್ರೈಸ್ ಮಾಡ್ತೀವಿ. ಅವ್ರದ್ದು ಬ್ರಾಡ್ ಎಷ್ಟಿದೆ, ಡೀಪ್ ಎಷ್ಟಿದೆ, ಟೈಮ್ ಎಷ್ಟು ಹಿಡ್ಸುತ್ತೆ ನೋಡಿಬಿಟ್ಟು. ಸೊ ಇನ್ನೊಂದು ಬಂದುಬಿಟ್ಟು ಇದು ಕೂಡ ಪಾಟ್ ನೆಕ್ ಡಿಸೈನೇನೆ. ಇದಕ್ಕೆ ನಾನು ಸಿಕ್ಸ್ ಫಿಫ್ಟಿ ರುಪೀಸ್ನ ತೊಗೊಳ್ತೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಇದು ಆ್ಯಕ್ಚುಲಿ ನಮಗೂ ಇದು ಕೂಡ ಸ್ಕ್ಯಾಲಪ್ಸ್ ಡಿಸೈನೇ ಬಂದಿರೋದು. ಇದು ನಮಗೆ ಯು ಶೇಪಲ್ಲೂ ಅವೈಲೇಬಲ್ ಇತ್ತು, ಮತ್ತು ಪಾಟ್ ನೆಕ್ಕಲ್ಲಿ ಬೇಕು ಅಂತ ಕೇಳಿದ್ರಿಂದ ನಾವು ಪಾಟ್ ನೆಕ್ಕಲ್ಲಿ ಡಿಸೈನ್ನ ಮಾಡಿಸ್ಕೊಂಡ್ವಿ. ಆಮೇಲೆ ಅದನ್ನು ರೆಡಿ ಮಾಡಿಸ್ಕೊಂಡು ನಾವು ಹಾಕೋಷ್ಟ್ರೊಳಗಡೆ ತುಂಬಾ ಲೇಟ್ ಆಗಿಬಿಟ್ಟಿತ್ತು. ಮತ್ತು ಇವರೇ ಹೋಗಿ ಅವ್ರಿಗೆ ಡೆಲಿವರಿ ಮಾಡಿ ಬರೋ ಹಾಗಾಯಿತು ನಮಗೆ. ಇದು ಡಿಸೈನ್ ನೋಡ್ಬೋದು, ಸ್ಲೀವ್ಸಲ್ಲಿ ಈ ಥರ ಸ್ಕ್ಯಾಲಪ್ಸ್ ಡಿಸೈನ್ ಬಂದುಬಿಟ್ಟು ಈ ಥರ ಕೊಟ್ಟಿದ್ದಾರೆ. ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಒಂದು ಡಿಸೈನು. ಸೊ ಇದಾದ್ರೂ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿತ್ತು. ಒಂದತ್ರ ಮಾತ್ರ ಈ ಥರ ಮಿಸ್ಟೇಕ್ ಆಗಿತ್ತು ಅಷ್ಟೇ. ಫ್ಲವರು ಒಂದು ಸ್ವಲ್ಪ ಟಚ್ ಆಗಿಬಿಡ್ತು ಫ್ರೇಮ್ಗೆ, ಅದು ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಷ್ಟೇ. ಅದಾದಮೇಲೆ ಅದನ್ನು ಸರಿ ಮಾಡಿಕೊಂಡು ಹಾಕೋ ಅಷ್ಟರೊಳಗಡೆ ತುಂಬಾ ಟೈಮ್ ಆಗಿಬಿಡ್ತು. ಮತ್ತು ಮಷಿನ್ನು ನಾವು ಇಲ್ಲೇ ಮುಂದೆನೇ ಡೋರ್ ಸೈಡೇ ಇಟ್ಟಿರೋದ್ರಿಂದ ಕಸ್ಟಮರ್ ಬಂದಾಗ ಅದನ್ನು ಎಲ್ಲಿ ಟಚ್ ಮಾಡ್ತಾರೆ ಅಂತಲೇ ಗೊತ್ತಾಗಲ್ಲ. ಸ್ವಲ್ಪ ನೋಡ್ಕೊಂಡಿರಬೇಕು ನಾವು ಕಸ್ಟಮರ್ ಬಂದಾಗ. ಸೊ ನಿಮಗೇನಾದರೂ ಈ ಡಿಸೈನ್ಗಳು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ. ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಆ ಡಿಸೈನ್ ಹೇಗಿದೆ, ಇದೆ ಪ್ರೈಸ್ ಎಷ್ಟಾಯಿತು ಅಂತಲೂ ಸಹ ಹೇಳಿದ್ದೀನಿ. ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ಕೇಳಬೇಕು ಅನಿಸಿದ್ರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡ್ಬೋದು. ಸೊ ಇವಾಗೇನು ತೋರಿಸ್ತಾ ಇದ್ದೀನಲ್ಲ, ಈ ಡಿಸೈನ್ಗೆ ನಾನು ಸಿಕ್ಸ್ ಹಂಡ್ರೆಡ್ ರುಪೀಸ್ನ ತೊಗೊಳ್ತೀವಿ. ಸಿಕ್ಸ್ ಹಂಡ್ರೆಡಿಂದ ಸಿಕ್ಸ್ ಫಿಫ್ಟಿ ರುಪೀಸ್ನ ಪ್ರೈಸ್ನ ಮಾಡ್ತೀವಿ. ಜಸ್ಟ್ ಸ್ಟೋನ್ ಮಾತ್ರ ಅಂಟಿಸಿದ್ದೀನಿ ಅಷ್ಟೇ, ಯಾವುದೇ ರೀತಿಯಾಗಿ ಸ್ಟೋನ್ ಚೈನ್ ಇಲ್ಲ, ಬಾಲ್ ಚೈನ್ ಇಲ್ಲ. ಇತ್ತೀಚೆಗೆ ಸ್ಟೋನ್ ಚೈನ್ ಬಾಲ್ ಚೈನ್ ಯಾರೂ ಹಾಕ್ಸ್ಕೊತಾನೆ ಇರಲಿಲ್ಲ. ಮೊದಲೆಲ್ಲ ತಿಂಗ್ಳಿಗೆ ಒಂದು ಫುಲ್ ಖಾಲಿನೇ ಆಗೋಗ್ಬಿಡೋದು. ಇವಾಗ ಯಾರೂ ಹಾಕ್ಸ್ಕೊಳ್ತಾನೆ ಇಲ್ಲ ಜಾಸ್ತಿ. ಅಯ್ಯೋ ಸ್ಟೋನ್ ಚೈನಾ ಬೇಡ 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 ಅಂದ್ಬಿಡ್ತಾರೆ, ಬಾಲ್ ಚೈನಾ ಬೇಡ ಬಿಡಿ ಅಕ್ಕ ಅಂದ್ಬಿಡ್ತಾರೆ. ಸ್ಟೋನ್ ಅದನ್ನು ಅಲ್ಲೇ ಸ್ಟೋನ್ ಆದರೂ ಹಾಕ್ತೀನಿ ಬಿಡಿ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ ನಾನೇ ಅವರಿಗೆ ಹೇಳ್ಬಿಟ್ಟು ಹಾಕ್ಸ್ಬೇಕು. ಅದಿಷ್ಟೆಲ್ಲ ಮಾಡೋಷ್ಟ್ರೊಳಗಡೆ ನೈಟ್ ಆಗೇ ಹೋಯಿತು. ಇದನ್ನು ಕೊರಿಯರ್ ಕಳಿಸ್ಲೇಬೇಕಿತ್ತು. ನಮಗೆ ಕೊರಿಯರ್ ಟೈಮಿಂಗು ಸೆಟ್ ಆಗಲಿಲ್ಲ. ಅದಾದಮೇಲೆ ನಾವು ಮತ್ತೆ ಮೆಜೆಸ್ಟಿಕ್ ಹೋಗಿ ಇದನ್ನು ಕೊಟ್ಟು ಬರೋ ಹಾಗಾಯಿತು. ಡಿಸೈನ್ ನೋಡ್ತಾ ಇರ್ಬೋದು, ಆರಾಮಾಗಿ ಫೈವ್ ಹಂಡ್ರೆಡ್ ರುಪೀಸ್ಗೆ ಈ ಡಿಸೈನ್ನ ತುಂಬಾ ಚೆನ್ನಾಗಿ ಬಂದಿದೆ, ಆರಾಮಾಗಿ ಹಾಕ್ಬಿಡ್ಬೋದು. ಕಲರ್ ಕಾಂಬಿನೇಷನ್ ಆದ್ರೂ ಅಷ್ಟೇ, ಎಲ್ಲ ಡಿಸೈನ್ಸ್ ಆದ್ರೂ ಅಷ್ಟೇ, ಕಲರ್ ಕಾಂಬಿನೇಷನ್ ಚೆನ್ನಾಗಿದ್ದರೆ ಮಾತ್ರನೇ ಆ ಬ್ಲೌಸ್ಗಳು ಚೆನ್ನಾಗಿ ಕಾಣಿಸ್ತವೆ, ಇಲ್ಲಾಂದರೆ ಇಲ್ಲ, ಓಕೆನಾ. ಮತ್ತು ಫ್ರಂಟ್ ಆದ್ರೂ ಅಷ್ಟೇ, ನಾರ್ಮಲಾಗಿ ಫ್ರಂಟು ಬ್ಯಾಕು ನೆಕ್ಲೈನ್ ಒಂದೇ ಥರ ಇರುತ್ತೆ. ಇತ್ತೀಚೆಗೆ ಸ್ಕ್ಯಾಲಪ್ಸ್ ಡಿಸೈನ್ಗಳು ತುಂಬಾ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತಾ ಇದೆ. ಡಿಫ್ರೆಂಟ್ ಡಿಫ್ರೆಂಟಾಗಿ ಕೇಳ್ತಾರೆ ಇವಾಗ ಡಿಸೈನು. ಸೊ ಡಿಫ್ರೆಂಟಾಗಿ ನಾವು ಕೂಡ ಡಿಸೈನ್ನ ಮಾಡಿಕೊಟ್ರೆ ನೆಕ್ಸ್ಟ್ ಕಸ್ಟಮರ್ ಕೂಡ ನಮ್ಮ ಹತ್ರ ಬರ್ತಾರೆ. ಸೊ ಇದು ಫೈನಲಾಗಿ ಆಲ್ರೆಡಿ ಫಿನಿಶಿಂಗ್ ಆಗ್ತಾ ಬರ್ತಾ ಇತ್ತು. ನೆಕ್ಸ್ಟ್ ಸ್ಲೀವ್ಸು ಇನ್ನೊಂದು ಬುಟ್ಟ ರನ್ ಆಗ್ತಾ ಇತ್ತು. ಇನ್ನೊಂದು ತ್ರೀ ಫೋರ್ ಮಿನಿಟ್ಸ್ ಇತ್ತು ಅಷ್ಟೇ. ಯಾವಾಗ ಮುಗಿಯುತ್ತೋ ಅನ್ನೋ ಥರ ಆಗಿಬಿಟ್ಟಿತ್ತು ನಮ್ಗೆ. ಇಷ್ಟು ಅರ್ಜೆಂಟಲ್ಲಿ ಅದು ಕೊರಿಯರ್ ಆಫೀಸ್ನವರು ಸೆಟ್ ಆಗಲಿಲ್ವೋ ಅಥವಾ ನಮಗೆ ಟೈಮಿಂಗ್ ಸೆಟ್ ಆಗಲಿಲ್ವೋ ಒಂದೂ ಗೊತ್ತಾಗಲಿಲ್ಲ. ಕೊನೆಗೂ ಹನ್ನೊಂದು ಕಾಲಿಗೆ ನಾವು ಬಿಟ್ಟಿದ್ದು ಇಲ್ಲಿ. ಹನ್ನೊಂದು ನಲವತ್ತೈದು ಐವತ್ತರಷ್ಟರೊಳಗಡೆ ಮೆಜೆಸ್ಟಿಕ್ಕಲ್ಲಿ ಹೋಗಿ ಅದನ್ನು ಕೊಟ್ಟು ಮುಗಿಸ್ಕೊಂಡು ಬಂದ್ವಿ. ಅವ್ರಿಗೆ ಫೋನ್ ಮಾಡಿ ಹೇಳಿದ್ವಿ.
ಒಂದು ಬ್ಲೌಸ್ಗೋಸ್ಕರ ಎಷ್ಟೊಂದು ಕಷ್ಟಪಡಬೇಕಲ್ವ ಅನ್ನಿಸ್ಬಿಡ್ತು. ಸೊ ಟೈಮ್ ಕೂಡ ತೋರಿಸ್ತೀನಿ, ನೋಡ್ಬೋದು ಇಲ್ಲಿ ಕರೆಕ್ಟಾಗಿ ಹತ್ತು ಐವತ್ತೇಳು, ಹನ್ನೊಂದು ಗಂಟೆ ಲೆಕ್ಕ, ಇನ್ನು ಮೂರು ನಿಮಿಷ ಇದೆ. ಅಷ್ಟರಲ್ಲಿ ಅದು ಮುಗಿದ ತಕ್ಷಣ ಟ್ರಿಮ್ಮಿಂಗ್ ಎಲ್ಲ ಮಾಡಿಕೊಂಡು ಅದನ್ನು ನಾವು ಮೆಜೆಸ್ಟಿಕ್ಕಿಗೆ ತೊಗೊಂಡು ಹೋದ್ವಿ. ಸೊ ನನಗೂ ಕೂಡ ಕೆಲಸ ಮಾಡಿ ಮಾಡಿ ಸಾಕಾಗಿ ಹೋಗಿತ್ತು, ನಾನು ಕೂಡ ಹೋಗಿದ್ದೆ ಅವ್ರ ಜೊತೆಗೆ. ನೆನ್ ಸೊ ಇನ್ನೇನು ಫೈನಲಿ ಕಂಪ್ಲೀಟ್ ಆಯಿತು ಅಂತೇಳಿ ಎತ್ಕೊಂಡು ಬೇಗ ಬೇಗ ಪ್ಯಾಕ್ ಮಾಡಿಕೊಂಡು, ನನ್ನ ಡಿಸೈನ್ ಮುಗಿಯೋಕ್ಕಿಂತ ಮುಂಚೆನೇ ನಾನು ಅಲ್ಲಿ ಅಡ್ರೆಸ್ಸು ಎಲ್ಲನೂ ಬರೆದು ಇಟ್ಕೊಂಡ್ಬಿಟ್ಟಿದ್ದೆ. ಆದ ತಕ್ಷಣ ಪಟ್ನ ಕವರಿಗೆ ಹಾಕ್ಕೊಂಡು ಹೊರಟ್ಬಿಟ್ವಿ. ಸೊ ನೈಟು ಮೇ ಟ್ರಾಫಿಕ್ ಇರಲ್ಲ ಅಂದ್ಕೊಂಡ್ರೂ ಏನು ಗಾಡಿಗಳು ಟ್ರಾಫಿಕ್ಕು ಅಂದರೆ ಟ್ರಾಫಿಕ್ಕು, ಅಲ್ಲಲ್ಲೇ ಜಾಮ್ ಆಗಿಬಿಡೋದು. ಸೊ ಅಷ್ಟರಲ್ಲೂ ಒಂದು ಹನ್ನೊಂದು ಐವತ್ತೈದು ಅಷ್ಟರೊಳಗಡೆ ಹೋದ್ವಿ ನಾವು ಮೆಜೆಸ್ಟಿಕ್ಕಿಗೆ. ಅಲ್ಲಿ ಏನು ಬಸ್ನವರು ಒಂದು ಕವರು ಗಾಯ್ಸ್ ಒಂದು ಕಾಲು ಕೆ ಜಿನೂ ಇಲ್ಲ, ಟೂ ಹಂಡ್ರೆಡ್ ಟೂ ಫಿಫ್ಟಿ, ಇಲ್ಲ ಬಿಡಿ ಬೇಡ ಅಂದರೆ ಹೋಗಿ ಪರವಾಗಿಲ್ಲ ಅಂತಂತ ಅಂದ್ಬಿಟ್ರು. ಅದಾದಮೇಲೆ ಇನ್ನೊಂದು ಬಸ್ಸಲ್ಲಿ ಕೊಡಿ ಅಂತ ಇಸ್ಕೊಂಡ್ಬಿಟ್ಟು ತೊಗೊಂಡ್ರು. ಆಲ್ಮೋಸ್ಟ್ ನಾವು ಕೊರಿಯರ್ ಚಾರ್ಜ್ ಎಷ್ಟು ಕೊಡ್ತೀವೋ ಅಷ್ಟು ಕೊಡ್ತೀವಿ ನಾವು. ಹಂಡ್ರೆಡ್ ರುಪೀಸ್ ಇಸ್ಕೊಳ್ಳೋಕೆ ತಯಾರೇ ಇಲ್ಲ ಅವರು. ಅದಾದಮೇಲೆ ನನಗೆ ಸಿಟ್ಟು ಬಂದು ಕೊನೆಗೂ ನವೀನ್ ಅವ್ರಿಗೆ ಅವ್ರಿಗೆ ಫೋನ್ ಮಾಡಿ ಹೇಳಿದೆ, ಟೂ ಹಂಡ್ರೆಡ್ ಕೇಳ್ತಾ ಇದ್ದಾರೆ, ಇಲ್ಲ ನಾಳೆ ಒಂದಿನ ಟೈಮ್ ಇದೆಯಾ ಅಂತ ಕೇಳಿದೆ. ಅವರು ಇಲ್ಲ ಅಕ್ಕ ಅಂತ ಅಂದ್ಬಿಟ್ರು. ಆಮೇಲೆ ಏನು ಮಾಡೋದು ಅಂತಂತೇಳಿ ಆ ಕಡೆ ಈ ಕಡೆ ಅಡ್ಡಾಡೋಷ್ಟ್ರೊಳಗೆ ಇನ್ನೊಂದು ಬಸ್ ಬಂತು. ಅದಾದಮೇಲೆ ಇನ್ನೊಂದು ಬಸ್ಸಿಗೆ ಅವರು ಎಷ್ಟು ಫ್ರೆಂಡ್ಲಿಯಾಗಿ ಮಾತಾಡಿದ್ರು. ನಿಜವಾಗ್ಲೂ ಎಲ್ಲ ಬಸ್ ಕಂಡಕ್ಟರ್ಗಳು ಅದೇ ಅಷ್ಟೇ ಫ್ರೆಂಡ್ಲಿಯಾಗಿ ಇದ್ಬಿಟ್ರೆ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ಬಿಡ್ತು ನನಗೆ. ಸೊ ಇಷ್ಟೇ ಇವತ್ತಿನ ವೀಡಿಯೋ. ನೆಕ್ಸ್ಟ್ ವೀಡಿಯೋದಲ್ಲಿ ಹೊಸ ವೀಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care, lots of love. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ನನಗೆ ತುಂಬ ತುಂಬಾ thanks. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಡಿಸೈನ್ಗಳು ಹೇಗಿತ್ತು, ಚೆನ್ನಾಗಿತ್ತಾ ಚೆನ್ನಾಗಿಲ್ವಾ ಅಂತಲೂ ಸಹ ಹೇಳಿ.